ಲೇಬರ್ ಕಾಲೋನಿಯಾದ ಶಿರವಾಡದ ಹಿಡನ್ ವ್ಯಾಲಿ ರೆಸಾರ್ಟ್ ಅರಣ್ಯ ಪ್ರದೇಶದಲ್ಲಿ ಕಸದ ಡಂಪಿಂಗ್ ಯಾರ್ಡ್. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಶಿರ್ವಾಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಂಗಾರಪ್ಪ ನಗರದಲ್ಲಿರುವ ಹಿಡನ್ ವ್ಯಾಲಿ ರೆಸಾರ್ಟ್ ಈ ಮೊದಲು ಪ್ರವಾಸೋದ್ಯಮದಿಂದ ಪರವಾನಗಿ ಪಡೆದ ಸುಸಜ್ಜಿತ ರೆಸಾರ್ಟ್ ಆಗಿತ್ತು. ಈಗ ಅದೇ ರೆಸಾರ್ಟ್ ಲೇಬರ್ ಕಾಲೋನಿಯಾಗಿ ಮಾರ್ಪಟ್ಟಿದೆ. ಕಳೆದ 2 ವರ್ಷಗಳಿಂದ ಈ ರೆಸಾರ್ಟ್ನಲ್ಲಿ ಸೀಬರ್ಡ್ ಯೋಜನೆಯ ಕಾಮಗಾರಿಗೆ ಬಂದಂತಹ ಸುಮಾರು 500ಕ್ಕೂ ಹೆಚ್ಚು ಕಾರ್ಮಿಕರು ಇಲ್ಲಿ ವಾಸಿಸುತ್ತಿದ್ದಾರೆ. ಅಲ್ಲಿ ವಾಸಿಸುವ ಜನರು ತಮ್ಮ ಅನುಪಯುಕ್ತ ವಸ್ತುಗಳನ್ನು, ಕಸಗಳನ್ನು ರೆಸಾರ್ಟ್ ಪಕ್ಕದಲ್ಲಿರುವ ಅರಣ್ಯ ಪ್ರದೇಶದಲ್ಲಿ ಗಲೀಜು ಹಾಕಿ ಕಸದ ಡಂಪಿಂಗ್ ಯಾರ್ಡ್ ಆಗಿ ಮಾರ್ಪಡಿಸಿದ್ದಾರೆ. ಇದರಿಂದ ಅರಣ್ಯ ಪ್ರದೇಶದಲ್ಲಿರುವ ಪ್ರಾಣಿಗಳು ಈ ನಿರುಪಯುಕ್ತ ವಸ್ತುಗಳನ್ನು ತಿಂದು ಹಾನಿಯಾಗುವುದಂತೂ ಖಂಡಿತ. ಈ ಕುರಿತು ಅರಣ್ಯ ಇಲಾಖೆ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಈ ಹಿಡನ್ ವ್ಯಾಲಿ ರೆಸಾರ್ಟ್ನಲ್ಲಿ ಅನ್ಯ ರಾಜ್ಯದ ಅಪರಿಚಿತ ಕಾರ್ಮಿಕರಿದ್ದರಿಂದ ಅವರು ರಾತ್ರಿ ವೇಳೆ ತಿರುಗಾಡುವುದರಿಂದ ಈ ಪ್ರದೇಶದಲ್ಲಿ ಭಯದ ವಾತಾವರಣ ಹಾಗೂ ಕಿರಿಕಿರಿ ಉಂಟಾಗುತ್ತದೆ ಎಂದು ಈ ಹಿಂದೆ ಶಿರ್ವಾಡ್ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು ಈ ರೆಸಾರ್ಟಿನ ವಿರುದ್ಧ ಧ್ವನಿ ಎತ್ತಿದ್ದರು. ಈ ಕುರಿತು ಶಿರ್ವಾಡ್ ಗ್ರಾಮ ಪಂಚಾಯತ್ನಲ್ಲಿ ಸಭೆ ಕರೆದು ಚರ್ಚಿಸಿ ಬಳಿಕ ರೆಸಾರ್ಟ್ ಮಾಲೀಕರಿಗೆ ನೋಟಿಸ್ ನೀಡಲಾಗಿತ್ತು. ಆದರೆ ಇನ್ನೂವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಹಾಗೂ ಮೇಲಧಿಕಾರಿಯನ್ನು ಗಮನಕ್ಕೂ ತಂದಿಲ್ಲ ಎಂಬ ಮಾಹಿತಿ ಇದೆ. ಹಾಗೆ ರೆಸಾರ್ಟ್ ವಿರುದ್ಧ ಧ್ವನಿ ಎತ್ತಿದ ಪ್ರತಿನಿಧಿಗಳು ಮೌನವಾಗಿದ್ದಾರೆ. ನೂರಾರು ಜನ ವಾಸಿಸುವ ಈ ರೆಸಾರ್ಟಿನಲ್ಲಿ ಯಾವುದೇ ಸುವ್ಯವಸ್ಥೆ ಇಲ್ಲ. ಇಲ್ಲಿಯ ಕಾರ್ಮಿಕರು ಈ ಸುತ್ತಲಿನ ಪ್ರದೇಶದ ಅರಣ್ಯ ಪ್ರದೇಶದಲ್ಲಿ ಕಸಗಳನ್ನು ಹಾಕಿ ಡಂಪಿಂಗ್ ಯಾರ್ಡ್ ಆಗಿ ಮಾರ್ಪಡಿಸಿದ್ದಾರೆ. ಈ ಕುರಿತು ಯಾವುದೇ ಕ್ರಮ ಕೈಗೊಳ್ಳದೆ ಅಲ್ಲಿಯ ಸ್ಥಳೀಯ ಸದಸ್ಯರು ಕೂಡ ಮೌನವಾಗಿದ್ದಾರೆ. ಕೆಲ ಸಾರ್ವಜನಿಕರ ಅಭಿಪ್ರಾಯದಂತೆ ಈ ಕಸಗಳನ್ನು ಸೀಬರ್ಡ್ನಿಂದ ಬರುವಾಗ ವಾಹನದ ಮೂಲಕ ತಂದು ಹಾಕುತ್ತಾರೆ ಎಂಬ ಗುಮಾನಿ ಇದೆ. ಈಗಲಾದರೂ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಯ ಮೇಲಾಧಿಕಾರಿಗಳು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ.
खबर ना म्हाका. आण उडयता, गू उडयता, शेण उडयता. हॉटेल हिंग ना, बस बी दमल ना, ते हॉटेल ना आनी कामाक इतले घर लोक काम करता आसता ते.
ಅಲ್ಲಿ ಒಂದು ಇಡನಿಲ್ಲ ಅಂತ ಹೋಟೆಲ್ ಇದೆ. ಆ ಹೋಟೆಲ್ನಲ್ಲಿ ಈಗ ಸೀಬರ್ಡ್ದಿಂದ ಜನ ಬಂದು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಾಗೆ ಅವರು ಇಲ್ಲಿ ಬಂದು ಕಚಡ ಎಲ್ಲ ಒಗಿತಾರೆ, ಇಲ್ಲಿ ಬಂದು ಸುಡ್ತಾರೆ. ಇಲ್ಲಿ ಅರಣ್ಯ ಪ್ರದೇಶ ಇರೋದ್ರಿಂದ ಇಲ್ಲಿ ಪ್ರಾಣಿಗಳಿಗೆಲ್ಲ ತೊಂದರೆ ಆಗ್ತದೆ. ಪ್ರಾಣಿಗಳು ಇಲ್ಲಿ ಬರ್ತಾ ಇಲ್ಲ. ಆಮೇಲೆ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಇದು ನಮ್ಮ ಶಿರವಾಡ ಗ್ರಾಮದ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಿದ್ದು. ಈ ಜನ ಒಂದು ಸಾವಿರಾರು ಜನ ಇಲ್ಲಿ ಬಂದು ಕೂಲಿ ಸೀಬಾಡ್ದಿಂದ ಕೂಲಿ ಕೆಲಸ ಮಾಡಲಿಕ್ಕೆ ಇಲ್ಲಿ ಬಂದು ವಾಸ ಇದ್ದಾರೆ ಅವರು. ಅದು ಇಲ್ಲಿ ಬಂದು ಎಲ್ಲ ಹೊಲ್ಸು ಮಾಡ್ತಾಯಿದ್ದಾರೆ. ಇಲ್ಲಿ ಎಲ್ಲ ತೊಂದರೆ ಆಗ್ತದೆ ಜನರಿಗೆ. ಇದ್ರ ಬಗ್ಗೆ ಕ್ರಮ ತಗೋಬೇಕು. ಎಲ್ಲ ಇದು ರೆಸಾರ್ಟ್ನಲ್ಲಿ ಭಾಳ ಜನ ಬಂದು ಇಲ್ಲಿ ಸುಮಾರು ಒಂದು 4-5 ಸಾವಿರ ಜನ ಬಂದು, ಅದು ಹಿಂದೊಂದು ಸಲ ಪೇಪರ್ದಲ್ಲಿ ಬಂದಿತ್ತು, ನನ್ನ ಗಮನಕ್ಕೂ ಬಂದಿತ್ತು ಅದು. ಇಲ್ಲೆಲ್ಲ ಅದಕ್ಕೆ ಅದ್ರ ಬಗ್ಗೆ ಎಲ್ಲ ಕಂಪ್ಲೇಂಟ್ನೂ ಆಗಿತ್ತು, ಎಲ್ಲ ಪೇಪರ್ನಾಗ ಬಂದಿತ್ತು ಅದ್ರ ಬಗ್ಗೆ ಅಷ್ಟೇ. ಅದ್ರ ನಂತರ ಇಲ್ಲಿ ಮತ್ತೆ ನೋಡಲಿಲ್ಲ ಬಂದು.